ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನಲ್ಲಿ ಜೀವ ಮತ್ತು ಆಸ್ತಿ ರಕ್ಷಣೆಗೆ ಹಗಲು ರಾತ್ರಿ ಸೇವೆ ಸಲ್ಲಿಸುತ್ತಿರುವ ಅಗ್ನಿಶಾಮಕ ಸಿಬ್ಬಂದಿಗೆ ಇಂದು ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟಕ್ಕೆ ಒಳಗಾಗಿರುವುದು ಅಗ್ನಿಶಾಮಕ ಠಾಣೆಯಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಎರಡು ಸಾವಿರದ ಹದಿನಾರರಲ್ಲಿ ಸ್ಥಾಪನೆಯಾದ ಈ ಅಗ್ನಿಶಾಮಕ ಠಾಣೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿಯೂ ಅಗತ್ಯವಾದ ಮೂಲ ಸೌಕರ್ಯಗಳು ಒದಗಿಸದಿರುವುದು ಆಡಳಿತ ವ್ಯವಸ್ಥೆಯ ನಿರ್ಲಕ್ಷ್ಯದ ಸ್ಪಷ್ಟ ಉದಾಹರಣೆಯಾಗಿದೆ. ಅಗ್ನಿಶಾಮಕ ಠಾಣೆಯ ವಸತಿ ಗೃಹಗಳ ಮೇಲ್ಛಾವಣಿಯಲ್ಲಿ ಅಳವಡಿಸಿದ್ದ ಡಾಬರ್ ಶೀಟ್ಗಳು ಈಗ ಸಂಪೂರ್ಣವಾಗಿ ಹಾಳಾಗಿದ್ದು, ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಮೇಲ್ಛಾವಣಿಯ ಮಧ್ಯಭಾಗದಿಂದ ನೀರು ನುಗ್ಗುತ್ತಿದೆ. ಈ ಪರಿಣಾಮವಾಗಿ ವಸತಿ ಗೃಹಗಳ ಒಳಗಡೆ ಗೋಡೆಗಳು ನೆನೆದು ಹಾನಿಗೊಳಗಾಗುತ್ತಿದ್ದು, ವಿದ್ಯುತ್ ಸಂಪರ್ಕಕ್ಕೆ ಸಹ ಅಪಾಯ ಉಂಟಾಗುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನೊಂದೆಡೆ ಅಗ್ನಿಶಾಮಕ ಠಾಣೆಯಲ್ಲಿ ಬೋರ್ವೆಲ್ ವ್ಯವಸ್ಥೆ ಇಲ್ಲದಿರುವುದರಿಂದ ಕುಡಿಯುವ ನೀರು ಮತ್ತು ದೈನಂದಿನ ಬಳಕೆಗೆ ತೀವ್ರ ಸಮಸ್ಯೆ ಎದುರಾಗಿದೆ. ಪಟ್ಟಣ ಪಂಚಾಯಿತಿಯಿಂದ ಸರಿಯಾದ ಸಮಯಕ್ಕೆ ನೀರು ಬಿಡದೇ ಇರುವ ಕಾರಣ ಸಿಬ್ಬಂದಿ ನೀರಿಗಾಗಿ ಪರದಾಡುವಂತಾಗಿದೆ. ಅಗ್ನಿಶಾಮಕ ವಾಹನಗಳಿಗೆ ನೀರು ತುಂಬಿಸಲು ಕೂಡ ಸಾಕಷ್ಟು ವ್ಯವಸ್ಥೆ ಇಲ್ಲದೆ ತುರ್ತು ಸಂದರ್ಭಗಳಲ್ಲಿ ಸಿಬ್ಬಂದಿ ಕೆರೆಗಳಲ್ಲಿ ನೀರು ತುಂಬಿಸಿಕೊಂಡು ವಾಹನಗಳನ್ನು ಸಿದ್ಧಪಡಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಕೂಡಲೇ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಈ ಸಮಸ್ಯೆಗಳತ್ತ ಗಮನಹರಿಸಿ ಅಗ್ನಿಶಾಮಕ ಠಾಣೆಗೆ ಬೋರ್ವೆಲ್ ವ್ಯವಸ್ಥೆ, ಕಾಂಪೌಂಡ್ ಗೋಡೆ, ವಸತಿ ಗೃಹಗಳ ದುರಸ್ತಿ, ಶೌಚಾಲಯ ಪುನರ್ ನಿರ್ಮಾಣ, ಸೌರಫಲಕ ದುರಸ್ತಿ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಸಾರ್ವಜನಿಕರು ಹಾಗೂ ಸಿಬ್ಬಂದಿ ಒತ್ತಾಯಿಸಿದ್ದಾರೆ. ವರದಿ ಮೊಹಮ್ಮದ್ ನಾಸಿರ್, ಗುಡಿಬಂಡೆ.
ನಾನು ಲಕ್ಷ್ಮಣ್ ವಿ ತಳವಾರ್ ಅಂತೇಳಿ, ಸಹಾಯಕ ಅಗ್ನಿಶಾಮಕ ಠಾಣೆ ಅಧಿಕಾರಿ, ಗುಡಿಬಂಡೆ ಗುಡಿಬಂಡೆ ತಾಲೂಕಲ್ಲಿ ನಾವು ವರ್ಕ್ ಮಾಡ್ತಾಯಿದ್ದೀವಿ ಸರ್. ಇವಾಗ ನಮ್ಗೆ ಮೂಲಭೂತ ಸವಲತ್ತುಗಳು ಏನಂದರೆ, ನಮಗೆ ಇಂಪಾರ್ಟೆಂಟ್ ಫಸ್ಟ್ ಆಫ್ ಆಲ್ ನೀರು. ಬೋರ್ವೆಲ್ ಇಲ್ಲ ರೀ, ಸ್ಟೇಷನಲ್ಲಿ ಬೋರ್ವೆಲ್ ಇಲ್ಲ. ನೀರಿನ ಸಮಸ್ಯೆ. ಆಗ ಈಗ ಈ ಸದ್ಯ ಫೈರ್ ಕಾಲ್ ಸ್ಟಾರ್ಟ್ ಆಗ್ತಾ ಇದೆ. ಜನವರಿ ಫುಲ್ ಫೈರ್ ಕಾಲ್ ಚಾಲು ಆಗ್ತಾವೆ ರೀ. ನಮಗೆ ನೀರಿನ ಸಮಸ್ಯೆ ಐತಿ. ನೀರಿನ ಸಮಸ್ಯೆ ಒಂದು ಅದೊಂದು ನಮಗೆ ಸ್ಪಂದಿಸ್ಬೇಕು ರೀ. ಆಮೇಲೆ ನಮಗೆ ಕಂಪೌಂಡ್ ಇಲ್ಲ ರೀ. ಕಾಡು ಪ್ರಾಣಿಗಳೆಲ್ಲ ಸ್ವಲ್ಪ ಒಳಗಡೆ ಬರ್ತಾವೆ ನೈಟಲ್ಲಿ. ನಮ್ಮ ಹಾವು ಇಂಥವು ಕಾಡು ಪ್ರಾಣಿಗಳು ಭಾಳ ಭಾಳ ಬಂದಿರ್ತಾವೆ. ಆಮೇಲೆ ಸಿ ಸಿ ರಸ್ತೆ, ಸ್ಟೇಷನ್ ಮುಖ್ಯ ರೋಡಿನಿಂದ ನಮಗೆ ಕ್ವಾರ್ಟರ್ಸ್, ಆಫೀಸರ್ ಕ್ವಾರ್ಟರ್ಸ್ ಸಿ ಸಿ ರಸ್ತೆ. ಆಮೇಲೆ ಸ್ಟೇಷನಲ್ಲಿ ಸ್ವಲ್ಪ ಲೈಟಿಂಗ್, ನಮಗೆ ಹೊರಗಡೆ ಲೈಟಿಂಗ್ಸ್ ಇಲ್ಲ. ಸ್ವಲ್ಪ ನಮಗೆ ಕಂಪೌಂಡು, ಸಿ ಸಿ ರಸ್ತೆ, ಬೋರ್ವೆಲ್ದು, ನಮಗೆ ಸಿಬ್ಬಂದಿ ಕ್ವಾರ್ಟರ್ಸ್ಗಳು ಸ್ವಲ್ಪ ಅವು ಸ್ವಲ್ಪ ಸೋಲಾರು, ಆಮೇಲೆ ಅವು ಸ್ವಲ್ಪ ಸಿಬ್ಬಂದಿ ಕ್ವಾರ್ಟರ್ಸ್ಗಳು ಸೋರ್ತಾ ಇದ್ದಾವೆ. ಸ್ವಲ್ಪ ಇವೆಲ್ಲ ಸ್ವಲ್ಪ ನಮಗೆ ಮಾಡಿಕೊಟ್ರೆ ಅನುಕೂಲ ಮಾಡ್ಕೊಂಡು.
ಸರ್, ಎಷ್ಟು ವರ್ಷ ಆಯ್ತು ಸರ್?
ಹಾಗೆ ಎಂಟು ಹತ್ತು ಎರಡು ಸಾವಿರದ ಹದಿನಾರರಲ್ಲಿ ಫಾರಂ ಆಗಿದ್ದಾರೆ. ಅಲ್ಲಿ ಹಿಡಿದು ಈಗ ಇಲ್ಲಿ ತನಕ ಬೋರ್ವೆಲ್ ವ್ಯವಸ್ಥೆ ಇಲ್ಲ. ಪಟ್ಟಣ ಪಂಚಾಯತಿಯವರು ನೀರು ಬಿಡೋ ಅಂದ್ರೆ ಮೂರು ದಿನಕ್ಕೊಮ್ಮೆ, ನಾಲ್ಕು ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ನಮಗೆ ಸಿಬ್ಬಂದಿಯವರಿಗೆ ನಮಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಸ್ವಲ್ಪ ನೀವು ಆದಷ್ಟು ಸ್ವಲ್ಪ ನಮ್ಗೆ ಅನುಕೂಲ ಮಾಡಿ.
ಸರ್, ಈಗಾಗಲೇ ಒಂದು
ಕೊಟ್ಟಿದ್ದೇವೆ sir, M L A sir ಕೊಟ್ಟಿದ್ದೇವೆ ರೀ. ಅವರು ಸ್ಪ ಸರ್, ನೀರಿಂದು ನಮಗೆ ಕಂಪೌಂಡು ಸ್ವಲ್ಪ ನಮಗೆ ಕಾಡು ಪ್ರಾಣಿಗಳು ಬರ್ತಾವೆ ಅಂತೇಳಿ ಕೊಟ್ಟಿದ್ದೇವೆ ಸರ್.
ಏನೇನಂತ ಏನಂತ ಕೊಟ್ಟಿದ್ರಿ ಸರ್?
ಅವರು ಈಗ ಮಾನ್ಯ ಶಾಸಕರು ಸ್ಪಂದಿಸ್ತಿದ್ದಾರೆ. ಅದಕ್ಕೆ ಸ್ಪಂದಿಸಿ ಆಯ್ತಪ್ಪ, ಒಂದು ನಿಮ್ಗೊಂದು ಒಂದು ಹದಿನೈದು ದಿವಸದಲ್ಲಿ ನಾವೆಲ್ಲ ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವರಿಗೆ ಮೊನ್ನೆ ನಾನು ಭೇಟಿಯಾಗಿ ಬಂದೀನಿ ರೀ, ಮಾಡ್ತೀನಿ ಅಂತ ಹೇಳ್ಯಾರ ಸರ್. ಪಟ್ಟಣ ಪಂಚಾಯತಿಯವರು ನಮಗೆ ಟ್ಯಾಂಕ್ಲಿಂದ ನೀರು ಬಿಡ್ತಾರೆ. ನಮ್ಮ ಟ್ಯಾಂಕ್ಲಿಂದ ಅಷ್ಟೇ ನಮ್ಗೆ ಜಳಕಕ್ಕೆ ಅದು ಮಾಡ್ಲಕ್ಕ. ಆಮೇಲೆ ನಾವು ಫೈರಕ್ಕೆ ಹೋಗಿ ಬಂದೇವಂದ್ರೆ ನಮಗೆ ನೀರು ತುಂಬ್ಕೋಬೇಕಾದ್ರೆ ವ್ಯವಸ್ಥೆ ಇಲ್ಲ. ನಾವು ಕೆರೆಗೆ ಹೋಗ್ಬೇಕು. ನಿಮ್ಮ ಪಟ್ಟಣ ಗುಡಿಬಂಡಿ ಕೆರೆಯಲ್ಲಿ ತುಂಬ್ಕೋಬೇಕು. ಇಲ್ಲಾಂದ್ರೆ ನಾವೆಲ್ಲ ಫೈರಿಗೆ ಹೋಗಿ ಬರುವಾಗ ಎಲ್ಲಿ ದಾರಿ ಕೆರೆ ಇರ್ತೈತೆ ಅಲ್ಲಿ ನೀರು ತುಂಬ್ಕೊಂಡ್ಬರ್ಬೇಕು. ನಮ್ಮ ಗಾಡಿಗೆ ನಾಲ್ಕೂವರೆ ಸಾವಿರ ಲೀಟರ್ ನೀರು ತುಂಬ್ಬೇಕ್ರಿ ಒಂದು ಒಂದು ಫೈರಿಗೆ ಹೋಗಿ ಬಂದೇವಂದ್ರೆ. ನಮಗೆ ನೀರಿನ ಅವಶ್ಯಕತೆ ಭಾಳ ಇದೆ. ನಮಗೆ ಬೋರ್ವೆಲ್ ಒಂದು ಸ್ವಲ್ಪ ನಮಗೆ ಭಾಳ ತೊಂದರೆ ಇದೆ ಬೋರ್ವೆಲ್.
ಯಾವ ಇಲಾಖೆ ಬರೋದು ನಿಮಗೆಲ್ಲ ಸಿಬ್ಬಂದಿ ಏನು ಕೊರತೆಗಳು?
ನಮಗೆ ಈಗ ನೋಡಿ ಸರ್, ಪಿ ಡಬ್ಲ್ಯೂ ಡಿ ನಮ್ಗೆ ಈಗ ಪೊಲೀಸ್ ಹೌಸಿಂಗ್ ಬೋರ್ಡ್ ಕಟ್ಟಿಸಿದಾರೆ ಸರ್. ಇದೆಲ್ಲ ನಮಗೆ ಪಿ ಡಬ್ಲ್ಯೂ ಡಿದಿಂದ ನಮ್ಗೆ ಅನುಕೂಲ ಆಗ್ಬೇಕು ಸರ್. ಇದು ಪಿ ಡಬ್ಲ್ಯೂ ಅವರು ನಮಗೆ ಇದು ಮಾಡಿಕೊಡ್ಬೇಕು ರೀ. ಅದಕ್ಕಾಗಿ ಸ್ವಲ್ಪ ನೋಡಿ.